Prime Minister has not said, how dare Mr. Trump invite Mr. Munir to his office?
मान्य सदस्य, ये सदन की संपत्ति है, इसको मत तोड़ो।
Trump has to say. Sorry, sir. Sorry, sir. गलती हो गई.
ಸಂಸತ್ ಮಳೆಗಾಲದ ಅಧಿವೇಶನದ ಸಂದರ್ಭದಲ್ಲಿ Rahul Gandhi ಅವರು ಆಪರೇಷನ್ ಸಿಂಧೂರವಾಗಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಸರ್ಕಾರದ ಮೇಲೆ ಸಾಕಷ್ಟು ಆರೋಪಗಳನ್ನ ಕೂಡ ಮಾಡಿದ್ರು. ಹಾಗೆ ತಮ್ಮ ಸಿಟ್ಟನ್ನ ಯಾವ ರೀತಿಯಾಗಿ ಹೊರಹಾಕಿದ್ದಾರೆ ಅನ್ನೋದನ್ನ ನೀವೀಗಾಗಲೇ ನೋಡ್ತಾ ಇದ್ದೀರಾ. ಲೋಕಸಭೆಯಲ್ಲಿ ಆಪರೇಷನ್ ಸಿಂಧೂರದ ಬಗ್ಗೆ ನಡೀತಾ ಇದ್ದಂತ ವಿಶೇಷ ಚರ್ಚೆಯಲ್ಲಿ ಭಾಗಿಯಾದ ಅವರು, ಜನರ ಜೀವ ಉಳಿಸೋ ಬದಲು ಸರ್ಕಾರ ಆಪರೇಷನ್ ಸಿಂಧೂರದಿಂದ ರಾಜಕೀಯ ಲಾಭ ಪಡೆಯುವುದಕ್ಕೆ ಉತ್ಸುಕವಾಗಿದೆ ಅಂತ ಹೇಳಿದ್ದಾರೆ. ಹಾಗೆ ಒಂದೇ ಒಂದು ದೇಶವು Pakistan ವನ್ನ ಖಂಡಿಸಿಲ್ಲ ಪಹಲ್ಗಾಮ್ ವಿಚಾರದಲ್ಲಿ, ಬದಲಿಗೆ ಭಯೋತ್ಪಾದನೆಯನ್ನ ಖಂಡಿಸಿದ್ವು. ಇದು ನಮ್ಮ ದೇಶದ ಬಗ್ಗೆ ಅವರಿಗಿರೋ ಮನೋಭಾವವನ್ನು ತೋರಿಸುತ್ತೆ. ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಪಹಲ್ಗಾಮ್ ದಾಳಿಗೆ ಪರೋಕ್ಷ ಕಾರಣ. ಆ ವ್ಯಕ್ತಿಯನ್ನ ಶ್ವೇತಭವನಕ್ಕೆ ಕರೆದು ಅಮೆರಿಕ ಅಧ್ಯಕ್ಷ Donald Trump ಆತಿಥ್ಯ ಕೊಟ್ಟಿದ್ದಾರೆ. ಆದರೆ ಇದ್ರ ಬಗ್ಗೆ ಭಾರತ ಸರ್ಕಾರ ಅಮೆರಿಕ ಅಧ್ಯಕ್ಷರನ್ನ ಟೀಕೆ ಮಾಡಿಲ್ಲ ಅಂತ ಕೂಡ ಕಿಡಿಕಾರಿದ್ದಾರೆ. ಈ ರೀತಿ ಪ್ರಶ್ನೆ ಮಾಡೋ ಸಂದರ್ಭದಲ್ಲಿ Rahul Gandhi ಸ್ವಲ್ಪ ಜಾಸ್ತಿನೇ ರಿಯಾಕ್ಟ್ ಮಾಡಿದ್ರು ಅನ್ನೋ ರೀತಿಯಲ್ಲಿ ಕಾಣಿಸುತ್ತೆ. ಯಾಕಂದ್ರೆ ಅಲ್ಲಿದ್ದಂತ ಮೇಜನ್ನ ಜೋರಾಗಿ ಕುಟ್ಟಿ ಸವಾಲ್ ಹಾಕೋ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ರು. ಅದನ್ನ ನೋಡಿದ ತಕ್ಷಣ ಸ್ಪೀಕರ್ ಓಂ ಬಿರ್ಲಾ ಅವರು, ಮಾನ್ಯ ಸದಸ್ಯರೇ, ಇದು ಸಂಸತ್ನ ಪ್ರಾಪರ್ಟಿಯಾಗಿದೆ, ಹೊಡೆದಾಕ್ಬೇಡಿ, ಹುಷಾರು ಅಂತ ವ್ಯಂಗ್ಯವಾಗಿ ಹೇಳಿದ್ರು. ತಕ್ಷಣ Rahul Gandhi ಅದಕ್ಕೆ ಕ್ಷಮೆ ಇರಲಿ ಅಂತ ಕೂಡ ಕ್ಷಮೆ ಯಾಚಿಸಿದ್ರು.
We have deterred Pakistan. Acha, you have deterred Pakistan? Fine. The man behind Pahalgam is a Pakistani general called General Munir, Chief of Army Staff. That man is having lunch with the President of the United States. He is sitting there. Our Prime Minister cannot go there. Mr. Trump is breaking all protocol, and he's inviting the man who has done terrorism in India to have lunch with him. Prime Minister hasn't said anything. Prime Minister has not said, how dare Mr. Trump invite Mr. Munir to his office?
मान्य सदस्य, इसको प्लीज एक मिनट।
Right?
मान्य सदस्य, ये
Now let me say what Donald Trump has to say.
मान्य सदस्य, ये सदन मान्य सदस्य, ये सदन की संपत्ति है, इसको मत तोड़ो।
Speaker sir, let me say what Donald Trump has to say. Sorry, sir. Sorry, sir. गलती हो गई.
ಟ್ರಂಪ್ 29 ಸಲ ಕದನ ವಿರಾಮ ಮಾಡಿಸಿದ್ದು ನಾನೇ ಅಂತ ಹೇಳ್ತಾರೆ. ಅದು ಸುಳ್ಳಾದ್ರೆ ಮೋದಿಗೆ ಧೈರ್ಯ ಇದ್ರೆ ಸದನದಲ್ಲಿ ಟ್ರಂಪ್ ಸುಳ್ಳುಗಾರ ಅಂತ ಹೇಳಿ, ಇಂದಿರಾ ಗಾಂಧಿ ಅವರ ಅರ್ಧದಷ್ಟು ಧೈರ್ಯ ಇದ್ರೆ ಹೇಳ್ಬಿಡ್ಲಿ ಅಂತ ಸವಾಲ್ ಹಾಕಿದ್ರು. ಪೆಹಲ್ಗಾಮ್ ದಾಳಿ ನಂತರ Donald Trump ಜೊತೆಗೆ ದಾಳಿಯ ಮಾಸ್ಟರ್ ಮೈಂಡ್ ಪಾಕ್ ಸೇನಾಧಿಕಾರಿ ಜನರಲ್ ಮುನೀರ್ ಔತಣಕೂಟಕ್ಕೆ ಹೋಗ್ತಾರೆ. ಆದ್ರೆ ಪ್ರಧಾನಿ Narendra Modi ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ವ್ಯಂಗ್ಯದ ಮಾತನ್ನ ಕೂಡ ಹೇಳಿದ್ರು. ಸೇನೆಯನ್ನ ಬಳಕೆ ಮಾಡೋದಕ್ಕೆ ರಾಜಕೀಯ ದೃಢ ಸಂಕಲ್ಪ ಇರಬೇಕು, ಸೇನೆಗೆ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಕೊಡಬೇಕು. 1971ರ ಯುದ್ಧ ಮತ್ತು ಆಪರೇಷನ್ ಸಿಂಧೂರವನ್ನ Rajnath Singh ಹೋಲಿಕೆ ಮಾಡಿದ್ರು. ಆದರೆ 1971ರಲ್ಲಿ ರಾಜಕೀಯ ದೃಢ ಸಂಕಲ್ಪ ಇತ್ತು. ಜಾಗತಿಕವಾಗಿ ದೊಡ್ಡ ದೇಶಗಳು ಅಡ್ಡ ಬಂದ್ವು. ಆದರೂ ಇಂದಿರಾ ಗಾಂಧಿ ಅವರು ಹೆದರದೆ ಸೇನೆಗೆ ಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ರು. ಅಂದು Pakistan ದ 1 ಲಕ್ಷ ಸೈನಿಕರು ಶರಣಾದ್ರು ಅನ್ನೋ ಮಾತನ್ನ ಉಲ್ಲೇಖ ಮಾಡಿದ್ರು. ಆಪರೇಷನ್ ಸಿಂಧೂರದ ವೇಳೆ Pakistan ಕ್ಕೆ ದಾಳಿ ಮಾಡ್ತಿದ್ದೀವಿ ಅಂತ ಮಾಹಿತಿ ಕೊಟ್ಟಿದ್ರು. ಇದನ್ನ ರಕ್ಷಣಾ ಸಚಿವರೇ ಹೇಳಿದ್ದಾರೆ. ಮಿಲಿಟರಿ ಸ್ಥಳಗಳ ಮೇಲೆ ದಾಳಿ ಮಾಡಲ್ಲ ಅಂತ ನಮ್ಮ ವಾಯುಸೇನೆಯನ್ನ ಕಳಿಸಿದ್ರು. ಇದರ ಅರ್ಥ ಏನು? ಸೇನೆಯನ್ನ ಕಟ್ಟಿ ಹಾಕಿರೋ ರೀತಿ ಅಲ್ವಾ? ನೀವು ದಾಳಿಗೂ ಮುನ್ನ ರಾಜಕೀಯ ದೃಢ ಸಂಕಲ್ಪ ತೋರ್ಲೇ ಇಲ್ಲ. ನೀವು ಹೋರಾಟ ನಡೆಸೋದಕ್ಕೆ ಬಯಸೋದಿಲ್ಲ, ನಿಮ್ಗೆ ರಾಜಕೀಯ ಇಚ್ಛಾಶಕ್ತಿಯೇ ಇಲ್ಲ ಅಂತ ಅಸಮಾಧಾನವನ್ನು ಹೊರಹಾಕಿದ್ರು. Pakistan ಕ್ಕೆ ಮಧ್ಯರಾತ್ರಿ ಫೋನ್ ಮಾಡಿ ಹೇಳೋ ಅಗತ್ಯ ಏನಿತ್ತು? ನಾನು ಒಂದ್ ಹೊಡಿತೀನಿ, ನೀನು ವಾಪಸ್ ಹೊಡಿಬಾರ್ದು ಅನ್ನೋ ರೀತಿಯಲ್ಲಿದೆ. ಪ್ರಧಾನಿ ಇಮೇಜ್ ಕಾಪಾಡೋದಕ್ಕೆ ಈ ಎಲ್ಲಾ ಪ್ರಯತ್ನ ಮಾಡಲಾಗಿದೆ. ಸೈನಿಕರು ಹುಲಿಗಳು. ನಾನು ಸೈನಿಕರನ್ನ ಭೇಟಿಯಾದಾಗ ಅವರ ಕೈ ಮುಡ್ತೀನಿ. ಅವರು ದೇಶಕ್ಕಾಗಿ ಪ್ರಾಣ ತ್ಯಾಗಕ್ಕೂ ರೆಡಿ ಇರ್ತಾರೆ. ಅಂತಹ ಹುಲಿಗಳ ಕೈ ಕಟ್ಟಿ ಹಾಕದೆ ಬಿಟ್ಟು ಬಿಡಬೇಕು ಅಂತ ಹೇಳಿದ್ರು.
आपको फ्रीडम होनी चाहिए, फ्रीडम ऑफ एक्शन आपको होना चाहिए, फ्रीडम ऑफ मनूवर आपका होना चाहिए। 1 लाख पाकिस्तानी सोल्जर सरेंडर किए, एक नया देश बना। Sir, let us now move to Operation Sindoor. Yesterday I watched Rajnath Singh ji का भाषण मैं सुन रहा था, and I listened quite carefully when people speak. And Rajnath Singh ji said that Operation Sindoor began at 1:05 in the morning. और उसके बाद उन्होंने कहा, he said, Operation Sindoor lasted 22 minutes. And then he said the most shocking thing. He said at 1:35, we called Pakistan. We called Pakistan at 1:35 and we told them that we have hit non-military targets and we do not want escalation. These are the words of the Defense Minister of India. Now, maybe he does not understand what he revealed.
The DGMO of India was told by the government of India to ask for a ceasefire at 1:35 at night itself, on the night of Operation Sindoor. You told the Pakistanis exactly what you would do. You told them that we will not hit military targets. You told them we do not want escalation. Speaker sir, you imagine, दो लोगों के बीच में लड़ाई हो रही है, दो लोगों के बीच में लड़ाई हो रही है, एक आदमी जाके दूसरा को घूंसा मारता है और फिर कहता है देखिए मैंने घूंसा मार दिया, अब एस्केलेशन नहीं कीजिए। मतलब आपने Pakistan को डायरेक्टली अपनी political will बता दी कि आपके पास लड़ने की political will है ही नहीं, कि आप लड़ना ही नहीं चाहते हो। और ये डिफेंस मिनिस्टर ने कहा है कि हमने, डिफेंस मिनिस्टर यहां हाउस में कहने कि हमने Pakistan से जाके कहा कि हमने आपको एक झापड़ मारा है, मगर हम आपको और झापड़ नहीं मारेंगे, हम एस्केलेशन नहीं चाहते हैं, आप रिस्पॉन्ड नहीं कीजिए और हम मिलिट्री टारगेट नहीं मारेंगे। Meaning the government of India informed the government of Pakistan that we have no political will, we don't want to fight, we have done this, we have just done this action. Surrender, immediate surrender in 30 minutes.
Pahalgam ದಾಳಿಯಾದಾಗ ನಾವು ವಿರೋಧ ಪಕ್ಷಗಳು ಒಟ್ಟಾಗಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ವಿ. ಒಟ್ನಲ್ಲಿ Rahul Gandhi ಅವರು ಮಾಡಿದಂತಹ ಭಾಷಣದಲ್ಲಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು, ಕೆಲವು ಪ್ರಶ್ನೆಯನ್ನ ಮಾಡಿದ್ರು. ಮೋದಿ ಸರ್ಕಾರ ಯಾವ ರೀತಿಯಾಗಿ ಭಾರತೀಯ ಸೇನೆಯನ್ನ ನಡೆಸ್ಕೊಂಡಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಮಾತನಾಡಿದ್ರು. ಹಾಗೇನೆ ಇಲ್ಲಿ ಭಯೋತ್ಪಾದನೆಯ ವಿರುದ್ಧದ ಹೋರಾಟ ಅನ್ನೋದಕ್ಕಿಂತ ಮೋದಿ ಇಮೇಜ್ ಕಾಪಾಡೋ ರೀತಿಯಲ್ಲಿ, ಹಾಗೆ ಈ ವಿಚಾರದಲ್ಲಿ ಯಾವ ರೀತಿ ರಾಜಕೀಯ ಮಾಡಿದ್ದಾರೆ ಅನ್ನೋದನ್ನ ಸ್ಪಷ್ಟಪಡಿಸೋದಕ್ಕೆ ಪ್ರಯತ್ನ ಪಟ್ರು.